ಒಂದು ವಿಶಿಷ್ಟ ಮದುವೆಗೆ ಕೊಪ್ಪಳ ಜಿಲ್ಲೆ ಸಾಕ್ಷಿಯಾಗಿದೆ. ಪ್ರೀತಿಸ್ತಾ ಇದ್ದ ಜೀವಗಳು ಒಂದಾಗಿವೆ. ಈತನ ಹೆಸರು ಅಂಜಿನಪ್ಪ. ದೃಷ್ಟಿದೋಷವಿರುವ ಈತ ಒಬ್ಬ ಅನಾಥ. ನಾಲ್ಕು ವರ್ಷಗಳ ಹಿಂದೆ ತಂದೆ ತಾಯಿಯನ್ನ ಕಳೆದುಕೊಂಡ ಈತನಿಗೆ ಜೊತೆಯಾಗಿ ನಿಂತಿದ್ದು ಕವಿತಾ. ಮೂಲತಃ ಬಳ್ಳಾರಿಯವಳಾದ ಈಕೆ ಏಳನೇ ತರಗತಿವರೆಗೆ ಓದಿ ಈಗ ಕೊಪ್ಪಳದಲ್ಲಿ ತಾಯಿಯ ಜೊತೆ ವಾಸವಾಗಿದ್ದು ಇಲ್ಲಿಯೇ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಂಜಿನಪ್ಪ ಖಾಸಗಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾನೆ. ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇರುವ ಇವರಿಗೆ ಸರಳವಾಗಿ ಮದುವೆ ಮಾಡಿಕೊಳ್ಳೋದಕ್ಕೂ ಕೂಡ ಹಣ ಇರಲಿಲ್ಲ. ಈ ವಿಷಯವನ್ನ ಇಬ್ಬರು ಇನ್ನರ್ ವೀಲ್ ಕ್ಲಬ್ ಪ್ರಮುಖರ ಗಮನಕ್ಕೆ ತಂದಿದ್ದಾರೆ. ಆಗ ಕ್ಲಬ್ನ ಸದಸ್ಯರೆಲ್ಲರೂ ಸೇರಿ ಸಂಭ್ರಮದಿಂದ ಮದುವೆ ಮಾಡೋದಕ್ಕೆ ತೀರ್ಮಾನಿಸಿದ್ರು.
ಅವ್ರು ಬಾ ಮದುವೆ ಮಾಡೋದಕ್ಕೆ ಯಾವುದೋ ಒಂದು ಪ್ಯಾಂಟ್ ಶರ್ಟ್ ಕೂಡ ತೊಗೊಳಕ್ ಆಗ್ತಾ ಇರ್ಲಾರ್ದಷ್ಟು ಬಡತನ ಇರೋದ್ರಿಂದ ನಾವು ಎಲ್ಲವನ್ನು ಅವ್ರಿಗೆ ಒದಗಿಸಿ, ಅದು ಅವು ಈ ಥರ ಮದುವೆ ಏನೂ ಇರ್ಲಾರ್ದವ್ರಿಗೆ ಮಾಡೋದು ನಮ್ಮ ಅರ್ಥಪೂರ್ಣ ಅನ್ನಿಸ್ತು. ಅದಕ್ಕೋಸ್ಕರ ನಮ್ಮ ಸಂಸ್ಥೆಯಿಂದ ಈ ಮದುವೆಯನ್ನು.
ನ್ಯಾಷನಲ್ ಲೆವೆಲ್ ವರೆಗೂ ನಮ್ಮ ಇಂಟರ್ನ್ಯಾಷನಲ್ ಇನ್ನರ್ ವೀಲ್ ಹಾಗೂ ನಮ್ಮ Association of Inner Wheel India ಇಲ್ಲಿವರೆಗೂ ಈ ಈ ವಿಷಯ ಹೋಗುತ್ತೆ ಹಾಗೂ ಇವರ ಸೇವನೆ ಸೇವೆಯನ್ನು ಪರಿಗಣಿಸುತ್ತೆ. ಇವರಿಬ್ಬರಿಗೂ ನಾವು ಧನ್ಯವಾದಗಳನ್ನು ನಮ್ಮ ಡಿಸ್ಟ್ರಿಕ್ಟ್ ವತಿಯಿಂದ ಅರ್ಪಿಸುತ್ತೇವೆ.
ಈಗ ಈಗ ಎಲ್ಲ ನಮ್ಮದು ಸ ಎಲ್ಲ ಸಂಸ್ಥೆ, ಏನಾರು ಕ್ಲಬ್ ಎಲ್ಲ ಸಂಸ್ಥೆಗಳು ಸೇರಿ ನಾವು ಒಂದು ಮದುವೆ ಮಾಡಿ, ಅದು ಎರಡು ಮೂರು ದಿವಸದಾಗೆ ನಮಗೆ ತಯಾರಾಯಿತು ಮದುವೆ ಮಾಡಿಸೋದು.
ಕೊಪ್ಪಳದ ಪಾನಘಂಟಿ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ಶಾಸ್ತ್ರೋಕ್ತವಾಗಿ ಹಾಗೂ ಅರ್ಥಪೂರ್ಣವಾಗಿ ಈ ಜೋಡಿ ಹಕ್ಕಿಗಳು ವಿವಾಹ ಜೀವನಕ್ಕೆ ಕಾಲಿಟ್ಟಿದ್ದಾರೆ.
ಸುಮಾರು ಎರಡು ವರ್ಷ ಪರಿಚಯ ಆಗಿತ್ತು ಸರ್. ಪರಿಚಯ ಆಗಿ ಇಷ್ಟಪಟ್ಟು ಮದುವೆ ಆಗಿತ್ತು ಸರ್. ಸರ್ ಬಳ್ಳಾರಿ ಹತ್ರ ಖಾನಾವಳಿ ಸೈಡ್ ಅಂತ ಸರ್. ಪರಿಚಯ ಅಂತಂದ್ರೆ ಇವಳು ಸ್ಕೂಲ್ ಇದು ಗೌರ್ಮೆಂಟ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಸ್ ಎಸ್ ಹಾಸ್ಪಿಟ್ಲ್ ದಾವಣಗೆರೆ ಸರ್. ಅವ್ರ ಅಣ್ಣ ಪರಿಚಯ ಮಾಡಿಕೊಟ್ರು ಸರ್. ನಮ್ಮ ತಂಗಿ ಇದ್ದರೆ ಹಿಂಗೆ ಮದುವೆ ಆಗಂತ ಆಯ್ತು ಹೇಳ್ರಿ ಅಂತಂದು.
ಬಡವರು ನಾವು, ತುಂಬಾ ಬಡವರು ಸರ್ ನಾವು. ನಮ್ಗೆ ಮುಂದೆ ಏನ್ ಆಕತ್ತ ಇಲ್ಲ ಅಂತ ಗೊತ್ತಿಲ್ಲ ಸರ್. ಇವ್ರ ಮೇಡಮ್ ಅವರಿಂದ ನಾವು ಈಗ ಖುಷಿಯಾಗಿದ್ದೀವಿ ಸರ್ ನಾವು.
ಮೇಡಮ್ ಅಂದ್ರೆ ತುಂಬ.
ಸಂಪ್ರದಾಯಬದ್ಧವಾಗಿ ಮದುವೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ನವದಂಪತಿಗಳ ಮೇಲೆ ಹೊಸ ಬಟ್ಟೆಗಳು ರಾರಾಜಿಸಿದ್ವು. ಬಾಜಿ ಭಜಂತ್ರಿ ಸದ್ದು ಮಾಡಿದ್ವು. ಕ್ಲಬ್ನ ಪದಾಧಿಕಾರಿಗಳು ಮತ್ತು ಒಂದಷ್ಟು ಸಮಾನ ಮನಸ್ಕ ಮಹಿಳೆಯರು ಹಾಗೂ ಪುರುಷರು ನವದಂಪತಿಗೆ ಹಾರೈಸಿದ್ರು.